ಅಂತ ಹೇಳೋ ಸಂದರ್ಭದಲ್ಲಿ ನಾಲ್ಕು ಸಾವಿರದ ನೂರ ತೊಂಬತ್ತೈದು ಕೋಟಿ ಬ್ಯಾಲೆನ್ಸ್ ಇದೆ ಅಂತ ಹೇಳಬೇಕಾದ್ರೆ ಈ ಕಾರಣಕ್ಕೆ ಬರಲಿಲ್ಲವೇನೋ ಅನ್ನೋದನ್ನು ಅವ್ರು ಪ್ರಸ್ತಾಪ ಮಾಡೋಕ್ಕಾಗಿಲ್ಲ, ಹಂಗಾಗಿ ಮಾಡಿಲ್ಲ. ಬಟ್ ಇಲ್ಲಿ ಎಲ್ಲಿ ಲ್ಯಾಪ್ಸ್ ಆಗಿದೆ, ಎಲ್ಲಿ ಲೋಪ ಆಗಿದೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಂಬಿ ಪುರಾಣಿಕ್ ಸರ್ ಹೇಳ್ದಂಗೆ ಸ್ವತಃ ಅವರು ಮಾಡಿಕೊಳ್ಳುವಂತಹ ಮನವಿ ಕೆಲವೊಮ್ಮೆ ಪ್ರಭಾವ ಬೀರುತ್ತೆ. ಸೊ ಅಂಥ ಪ್ರಯತ್ನಗಳನ್ನು ಕೂಡ ಮಾಡಬಹುದಾಗಿತ್ತು ಅಂತ ಹೇಳಿ. ಆದರೆ ಅದನ್ನು ಮೀರಿದ್ದೇನು ಅಂತ ಹೇಳಿದ್ರೆ, ಕೇಂದ್ರ ಮತ್ತು ರಾಜ್ಯ ಅಂದಾಗ ಸಮನ್ವಯತೆ ಅನ್ನೋದು ಬಹಳ ಮುಖ್ಯ. ಇವೆಲ್ಲ ಆಟೋಮೆಟಿಕ್ ಪ್ರೋಸೆಸ್ಸಲ್ಲಿ ಆಗಬೇಕು, ಆದರೆ ಅದು ಆಗ್ತಿಲ್ಲ ಅನ್ನೋದರ ಪರಿಣಾಮವೇ ಅಭಿವೃದ್ಧಿ ಕುಂಠಿತ ಆಗೋದು. ರಾಜಕೀಯ ವಿಶ್ಲೇಷಕರಾಗಿರುವಂಥ ಚಂಬಿ ಪುರಾಣಿಕ್ ಸರ್ ಹಲವು ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ರು ದಿನೇಶ್ ಅವರೇ. ಅಂದರೆ ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿರಬಹುದು ಅಂತ ನಾನು ಅದಕ್ಕೆ ಕೇಳ್ತಾ ಇದ್ದೆ. ಕೇಂದ್ರದಿಂದ ಹಣ ರಾಜ್ಯಕ್ಕೆ ಬಂದಿಲ್ಲ ಅಂತ ಹೇಳ್ತದೆ, ಕೇಂದ್ರ ಈ ಕಾರಣಕ್ಕೆ ನಿಮಗೆ ಹಣ ಕೊಡ್ತಿಲ್ಲ ಅಂತ ಕ್ಲಾರಿಫಿಕೇಶನ್ ಕೊಟ್ಟರೆ ಇದೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳಿ, no it is not like that ಅಂತ ಹೇಳ್ತಿದ್ರು. ಅದಕ್ಕೊಂದು ಉತ್ತರ ಬೇಕು. ಆ್ಯಂಡ್ ಸೇಮ್ ಟೈಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸ್ವತಃ ಕೇಳುವಂಥ ಪ್ರಯತ್ನದಲ್ಲಿ ಬರುವಂತಹ ರಿಸಲ್ಟ್ಗೂ ಅಧಿಕಾರಿಗಳ ಮೂಲಕ ಹೇಳಿಸುವಂಥ ರಿಸಲ್ಟ್ಗೂ ಇರುವಂಥ ವ್ಯತ್ಯಾಸದ ಬಗ್ಗೆ ಕೂಡ ಹೇಳ್ತಾ ಇದ್ರು. ಏನಂತೀರಿ ಇದ್ರ ಬಗ್ಗೆ?
ಇದು ಇವತ್ತಿಂದ ಆಗಿಲ್ಲ. ಎರಡು ಸಾವಿರದ ಹದಿನೇಳು ಹದಿನೆಂಟು ಏನು ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಸ್ಟಾರ್ಟ್ ಆಯಿತು, ಅವತ್ತಿಂದನೂ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಬರ್ತಾ ಇದೆ.
ಹ್ಞೂ ಹ್ಞೂ
ಟೋಟಲು ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತೇಳು ಕೋಟಿ ನಷ್ಟ ಆಗಿರೋದು ರಾಜ್ಯಕ್ಕೆ.
ಹ್ಞೂ ಹ್ಞೂ
ಏನು ಇವರು one one point one percent reduce ಮಾಡಿರೋದ್ರಿಂದ.
ಹ್ಞೂ ಹ್ಞೂ
ಮತ್ತು ಇವರೇನು G S T loss compensation, ಅದು ಫೈನಾನ್ಷಿಯಲ್ ಕಮಿಷನ್ನೇ ಅಪ್ರೂವ್ಡ್ ಮಾಡಿರೋ ಹದಿನಾ ಹನ್ನೊಂದೂವರೆ ಸಾವಿರ ಕೋಟಿ ಕೊಟ್ಟಿಲ್ಲ.
ಹ್ಞೂ
ಫೈನಾನ್ಷಿಯಲ್ ಕಮಿಷನ್ ಅಪ್ರೂವ್ ಮಾಡಿರೋ ದುಡ್ಡು ಕೊಟ್ಟಿಲ್ಲ.
ಹ್ಞೂ
ಇನ್ನು ಐದು ಸಾವಿರದ ಮುನ್ನೂರು ಕೋಟಿ ಭದ್ರಾ ಮೇಲ್ದಂಡೆಯ ಯೋಜನೆ, ಅದನ್ನು ಕೇಂದ್ರದ್ದೇ ಯೋಜನೆ ಅಂತ ಘೋಷಿಸ್ಕೊಂಡು ಬಜೆಟಲ್ಲಿ ಅನೌನ್ಸ್ ಮಾಡಿದವರು ಇವರು.
ಹ್ಞೂ ಹ್ಞೂ
ಐದು ಸಾವಿರದ ಮುನ್ನೂರು ಕೋಟಿ ಕೊಡಲಿಲ್ಲ. ಬೆಂಗಳೂರು ಕೆರೆ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂದರು ಕೊಡಲಿಲ್ಲ. ಪೆರಿಫೆರಲ್ ರಿಂಗ್ ರೋಡ್ಸ್ಗೆ ಮೂರು ಸಾವಿರ ಕೋಟಿ ಕೊಡ್ತೀವಿ ಅಂದರು ಕೊಡಲಿಲ್ಲ. ಇದೆಲ್ಲ ಬಜೆಟಲ್ಲಿ ಅನೌನ್ಸ್ ಆಗಿರೋದು, ನಾವು ಹೇಳ್ತಾ ಇರೋದಲ್ಲ ಇಷ್ಟೆಲ್ಲ.
ಹ್ಞೂ
ಆಮೇಲೆ ಈವನ್ ಸೆಸ್ಸು, ಏನು ಸೆಸ್ಸು ಕೇಂದ್ರದ ಸೆಸ್ ಚಾರ್ಜ್ಗಳು ಸುಮಾರು ಐವತ್ತೈದು ಸಾವಿರ ಕೋಟಿ ಕರ್ನಾಟಕಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮನ್ನು ಕೇವಲ ಒಂದು ರಣಹದ್ದುಗಳ ಥರ ಕಿತ್ತು ತಿಂತಾ ಇದ್ದಾರೆ ಹೊರತು ರಾಜ್ಯದ ಜನಗಳನ್ನ ವಾಪಸ್ಸು ದುಡ್ಡು ಕೊಟ್ಟರೆ ತಾನೇ.
ಹ್ಞೂ
ಇವತ್ತು ಒಂದು ಕಡೆ ಕೇಂದ್ರ ತಿಂತಾ ಇದೆ, ಇನ್ನೊಂದು ಕಡೆ ರಾಜ್ಯ ತಿಂತಾ ಇದೆ.
ಹ್ಞೂ ನೋಡಿ
ಯಾಕೆ ಅಂದರೆ ಅವ್ರು ಕೊಟ್ಟರೆ ಇವರು ಕಡಿಮೆ ಮಾಡ್ತಾರೆ. ಇವತ್ತು ನೋಡಿ, ಖಾಲಿ ಸೈಟ್ಗಳಿಗೆ ಎರಡು ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಏನು ಕಸದ್ದು ಸೆಸ್ ಹಾಕ್ತಾ ಇದ್ದಾರೆ ರಾಜ್ಯ ಸರ್ಕಾರ.
ಹ್ಞೂ ಹೌದು ಹೌದು.
ಇವ್ರೇನು ಕಸ ಯಾರೋ ಕೇಂದ್ರ ಸರ್ಕಾರದಿಂದ ಒಬ್ಬರು ಬಂದಿದ್ರು ಬಿ ಜೆ ಪಿ ಅವರು ಮೈಸೂರಲ್ಲಿ, ಕೆ ಆರ್ ಹಾಸ್ಪಿಟ್ಲಲ್ಲಿ ಕಸ ಸುರಿದ್ಬಿಟ್ಟು ಕಸ ಕ್ಲೀನ್ ಮಾಡಿಬಿಟ್ಟು ಸ್ವಚ್ಛ ಭಾರತ್ ಮಾಡ್ದು ಅಂತ. ಹಂಗೆ ಏನಾದ್ರು ಡಿ ಕೆ ಶಿವಕುಮಾರ್ ಅವರು ಖಾಲಿ ಸೈಟ್ ಕಸ ಹಾಕ್ಬಿಟ್ಟು ಕಸ ಕ್ಲೀನ್ ಮಾಡ್ತಾರಾ? ಕಸಕ್ಕೆ ಸೆಸ್ ಹಾಕ್ತಾ ಇದ್ದಾರಲ್ಲ ಇವರು.
ಜನಗಳನ್ನ ಒಂದು ಕಡೆ ಕೇಂದ್ರ ಸರ್ಕಾರ ರಾಜ್ಯವನ್ನ ರಣಹದ್ದುಗಳ ಥರ ತಿಂತಾ ಇದ್ರೆ, ರಾಜ್ಯ ಸರ್ಕಾರ ಅದನ್ನ ಪಡ್ಕೊಳ್ಳೋ ಯೋಗ್ಯತೆ ಇಲ್ಲ. ನಾವು ಎಲ್ಲಿ ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ ಅಂತ ನಮ್ಮ ರಾಜ್ಯದ ಬಿ ಜೆ ಪಿ ಮತ್ತು ಇವತ್ತು ಜೆ ಡಿ ಎಸ್ ಅವರು ಅವ್ರ ಜೊತೆ ಸೇರಿದಾರಲ್ಲ, ಅವರು ತಮಿಳ್ನಾಡವರು ಸಂಸದರುಗಳನ್ನ ಶಾಸಕರುಗಳನ್ನ ನೋಡಿ ಕಲಿಬೇಕು.
ಹ್ಮ್ ಕರೆಕ್ಟ್
ಅವ್ರಿಗೆ ಎಂಥದೇ ಪರಿಸ್ಥಿತಿ ಬರಲಿ ರಾಜ್ಯ ಒಂದಾಗತ್ತೆ. ಅವ್ರು ಯಾವುದೇ ಪಕ್ಷಕ್ಕೆ ಬೆಂಬಲ ಕೊಟ್ಟಿರಲಿ, ಅವ್ರ ರಾಜ್ಯ ಮೊದಲು, ತಮಿಳ್ನಾಡು ಮೊದಲು, ನಮಗೆ ಬರಬೇಕಾದ ಹಕ್ಕು ಬರಬೇಕು, ನಮಗೆ ಬರಬೇಕಾದ ದುಡ್ಡು ಬರಬೇಕು ಅಂತಾರೆ. ನಮ್ಮವರು ಜಿ ಹುಜೂರ್ ಜಿ ಹುಜೂರ್ ಅನ್ಕೊಂಡು ಅವ್ರಗಳ ಹತ್ರ ಭಿಕ್ಷೆ, ಅಧಿಕಾರ ಭಿಕ್ಷೆಗೆ ಇವತ್ತು ರಾಜ್ಯವನ್ನು ಬಲಿ ಕೊಡ್ತಾ ಇದ್ದಾರೆ, ಜನರಿಗೆ ದ್ರೋಹ ಮಾಡ್ತಾ ಇದ್ದಾವೆ ಈ ಜೆ ಸಿ ಬಿ ಪಕ್ಷಗಳು. ಇದನ್ನ ನಾನು ಖಂಡಿಸ್ತೀನಿ. ಯಾಕಂದ್ರೆ ರಾಜ್ಯಕ್ಕೆ ಇವತ್ತು ಈ ತರ ಅವರು ಕೊಡದೇ ಇರೋದ್ರಿಂದ ತಾನೇ ಇವರು ಎರ್ರಾಬಿರ್ರಿ ಪೆಟ್ರೋಲ್ಗೆ, ಡೀಸೆಲ್ಗೆ, ಸೆಸ್ ಏನು ಮೆಟ್ರೋ ರೈಲಿಂದ ಹಿಡಿದು, ಒಂದು ಖಾಲಿ ಸೈಟ್ಗಿಂದ ಹಿಡಿದು, ಒಂದು ರೆವಿನ್ಯೂ ರಿಜಿಸ್ಟ್ರೇಷನ್ ಇಂದ ಹಿಡಿದು, ಒಂದು ವೆಹಿಕಲ್ ರಿಜಿಸ್ಟ್ರೇಷನ್ ಇಂದ ಹಿಡಿದು ಎಲ್ಲ ನಮ್ಮನ್ನ ಲೂಟಿ ಮಾಡ್ತಾ ಇದ್ದಾರೆ ಈ ಜೆ ಸಿ ಬಿ ಪಕ್ಷಗಳು.
ಕರೆಕ್ಟ್ ಹೇಳಿ.
ಇವತ್ತು ಕುಮಾರಸ್ವಾಮಿ ಅವರು ಅಧಿಕಾರಕ್ಕೆ ಹೋಗಿ ಅಲ್ಲಿ ಕೂತಿದ್ದಾರೆ. ಒಂದು ದಿವಸ ಲೋಕಸಭೆಯಲ್ಲಿ ಕೇಳಿದಾರ ಕರ್ನಾಟಕಕ್ಕೆ ಇಂಥದ್ದು ಬೇಕು ಅಂತ? ಇವತ್ತು ದೇವೇಗೌಡರು ಕೇಳ್ತಾರೆ, ಅಟ್ the age of ಅಂತ ನಿಂತ್ಕೊಳ್ಳೋಕ್ಕೆ ತಾಕತ್ತಿಲ್ಲ ಪಾಪ, ಅವ್ರಿಗೆ ಏಜ್ ಆಗಿದೆ, ಅಂಥವ್ರು ಅಲ್ಲಿ ಕೇಳ್ತಾರೆ.
ಹ್ಮ್ ಬೇಕಾ? ಹೌದು,
ಇವ್ರುಗಳಿಗೆ ಯಾರಿಗೂ ಕೇಳೋ ದಮ್ಮಿಲ್ಲ, ತಾಕತ್ತಿಲ್ಲ. ಬರೀ ಮೋದಿ ಅವ್ರನ್ನ ಹೊಗಳೋದ್ರಲ್ಲಿ, ಜಿ ಹುಜೂರ್ ಅನ್ಕೊಳ್ಳೋದ್ರಲ್ಲೇ ಇವ್ರ ಜೀವನ ಕಳೀತಾ ಇದ್ದಾರೆ ಹೊರತು. ಮತ್ತೆ ರಾಜ್ಯದಿಂದ ಬಲಿಷ್ಠವಾಗಿ ನಾಯಕರುಗಳು ಅಲ್ಲಿ ಕೂತ್ಕೊಂಡು ಕೇಳಬೇಕು ಹೋದವರು ಲೋಕಸಭಾ ಮೆಂಬರ್ಸ್ಗಳು. ಇವತ್ತು ಲೋಕಸಭಾ ಮೆಂಬರ್ಸ್ಗಳು ಮೆಂಬರ್ಸ್ಗಳು ಅಂತೀವಿ, ಎಲ್ಲಿ ಏನ್ ಮಾತಾಡ್ತಾ ಇದ್ದಾರೆ? ರಾಜ್ಯಕ್ಕೆ ಅನ್ಯಾಯ ಆಗಿದ್ದನ್ನ ಒಬ್ರಾರು ಎಷ್ಟು ಜನ ಮಾತಾಡ್ತಾ ಇದ್ದಾರೆ ವಿತ್ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟು ನಮ್ಮ ರಾಜ್ಯಕ್ಕೆ ಇವತ್ತು?
ಕರೆಕ್ಟ್
ಅದಕ್ಕೆ ನಾವ್ ಹೇಳ್ತಾ ಇರೋದು, ಎಲ್ಲಿ ತನಕ ಜನ, ಎಲ್ಲಿ ತನಕ ರಾಜ್ಯದ ಜನ, ಒಂದ್ ನಿಮಿಷ ಮೇಡಮ್ ನಾನು ಮಾತಾಡ್ಬಿಡ್ತೀನಿ, ಆಮೇಲೆ ಮಾತಾಡಿ ನೀವು.
ಎರಡು ಬಾರಿ ರಾಜ್ಯದ ಕಾಂಗ್ರೆಸ್ ಸಂಸದರ ನಿಯೋಗ ಫಿನಾನ್ಸ್ ಮಿನಿಸ್ಟರ್ನ ಭೇಟಿ ಮಾಡಿ ಫಿನಾನ್ಸ್ ಬಿಲ್ ಅಲ್ಲಿ ಬರಬೇಕಾಗಿರುವಂತ ಹಣವನ್ನ ಕೇಳಿದ್ದಾರೆ.
ರಾಜ್ಯದ ಜನ ಎಲ್ಲಿ ತನಕ ಹಣ ಹೆಂಡ ಇವುಗಳಿಗೆ ಓಟ್ ಹಾಕೊಂಡು ನೀವು ಜಾತಿ ಧರ್ಮಗಳು ನೋಡ್ಕೊಂಡು ಓಟ್ ಹಾಕೊಂಡು ಸಾಯ್ತೀರಾ, ಅಲ್ಲಿ ತನಕ ನೀವು ಟ್ಯಾಕ್ಸ್ಗಳು ಕಟ್ಟಿ ಶಿಕ್ಷಣ ಇಲ್ಲದೆ, ಆರೋಗ್ಯ ಇಲ್ಲದೆ, ಖಾಲಿ ಸೈಟ್ಗಳಿಗೆ ದಂಡ ಕಟ್ಕೊಂಡು ನೀವು ಸಾಯ್ಬೇಕಾಗಿರೋ ಪರಿಸ್ಥಿತಿ ಬರುತ್ತೆ.
ಅದು ಮೊನ್ನೆ ಮೊನ್ನೆನೇ ಆಗಿದೆ, ಮೊನ್ನೆ ಅಲ್ಲ, ತಮ್ಮ ಮಾಹಿತಿಗಾಗಿದ್ದು.
ಇದನ್ನ ಜ್ಞಾಪಕ ಇಟ್ಕೊಳ್ಳಿ. ಈ ಜೆ ಸಿ ಬಿ ಪಕ್ಷಗಳನ್ನ ದೂರ ಇಟ್ಟು ಒಂದು ನೈರ್ಮಲ್ಯವಾದ ರಾಜಕಾರಣ ಮಾಡಿ ಕರ್ನಾಟಕಕ್ಕೆ ಬರಬೇಕಾದ ಎಲ್ಲ ಹಕ್ಕುಗಳನ್ನ ಕೇಳಿದ್ರೆ ಅಷ್ಟೇ ನಮ್ಮ ರಾಜ್ಯಕ್ಕೆ ಭವಿಷ್ಯ ಇರೋದು.
ಕರೆಕ್ಟ್. ಹ್ಮ್
ಇಲ್ಲ ಅಂದ್ರೆ ನಾವು ಭಿಕ್ಷೆ ಬೇಡ್ಕೊಂಡು ಅವ್ರು ಕೇಳಿದಷ್ಟು ಟ್ಯಾಕ್ಸ್ಗಳು ಹಾಕದಷ್ಟು ಟ್ಯಾಕ್ಸ್ಗಳು ಜಡಿಸ್ಕೊಂಡು ನಾವು ಒಂದು ಹೀನಾಯ ಪರಿಸ್ಥಿತಿಲಿ ಬದುಕುವಂತ ಪರಿಸ್ಥಿತಿ ರಾಜ್ಯದ ಜನಗೆ ಉದ್ಭವ ಆಗಿದೆ. ಇನ್ನು ಮುಂದೆನೂ ಅನುಭವಿಸ್ತಾರೆ.
ಭಿಕ್ಷೆ ಬೇಡುವಂತ ಯಾವ ಅನಿವಾರ್ಯತೆ ಕರ್ನಾಟಕಕ್ಕಿಲ್ಲ.